ನಕಲಿ ಮತದಾನ ಮಾಡಿದ್ದಾರೆ ಎನ್ನುವಂಥ ಆರೋಪವನ್ನು ಕಾಂಗ್ರೆಸ್ ಬೂತ್ ಏಜೆಂಟ್ ಮಾಡಿದ್ದಾರೆ. ಮತದಾನ ಕೇಂದ್ರದ ಒಳಗೆ ಆರೋಪಿಸಿದ್ದಾರೆ ಕಾಂಗ್ರೆಸ್ ಬೂತ್ ಏಜೆಂಟ್. ಹಾಸನ ಜಿಲ್ಲೆಯ ಹೊಳೆ ನರಸೀಪುರ ತಾಲೂಕಿನ ಪಡುವಲ ಹಿಪ್ಪೆ ಗ್ರಾಮದ ಮತಗಟ್ಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಮತಗಟ್ಟೆ ಸಂಖ್ಯೆ 151ರಲ್ಲಿ ನಕಲಿ ಮತದಾನದ ಆರೋಪ ಕೇಳಿ ಬಂದಿದೆ. ಮಾಜಿ ಸಚಿವ HD Revanna ಆಗಮಿಸುವ ವೇಳೆ ಮತಗಟ್ಟೆ ಅಧಿಕಾರಿಯೊಂದಿಗೆ ವಾಗ್ವಾದ ನಡೆಸಲಾಗಿದೆ ಎನ್ನಲಾಗಿದೆ. ಅಧಿಕಾರಿಗಳು ಎಷ್ಟೇ ಮನವಿ ಮಾಡಿದರೂ ಸಮಾಧಾನಗೊಳ್ಳದ ಕಾಂಗ್ರೆಸ್ ಏಜೆಂಟ್ ರಾಘವೇಂದ್ರ ಮತಗಟ್ಟೆ ಕೇಂದ್ರದಿಂದ ಹೊರ ನಡೆದ ಕಾಂಗ್ರೆಸ್ ಏಜೆಂಟ್ ನಕಲಿ ಮತದಾನ ಮಾಡಿಸ್ತಿದ್ದಾರೆ ಎನ್ನುವಂಥ ಆಕ್ರೋಶವನ್ನು ವ್ಯಕ್ತಪಡಿಸಿ ರಾಘವೇಂದ್ರ ಮತಗಟ್ಟೆಯಿಂದ ಹೊರ ನಡೆದಿರುವಂಥ ಘಟನೆ ನಡೆದಿದೆ.
ಓಕೆ ಬಿಡಿ. ನೀವು ಹೊರಗಡೆ ನೀವು ಸೇವ್ ಮಾಡಿದ್ದೀರಿ ಸರ್, ನೀವು ಸೇವ್ ಮಾಡಿದ್ದೀರಿ. ನೀವು ಸೇವ್ ಮಾಡೋ ಉದ್ದೇಶದಿಂದ ಮಾಡಿದ್ದೀರಿ ಸರ್. ಇಲ್ಲ ಬಿಡಿ ಸರ್, ನೀವು ಸೇವ್ ಮಾಡೋ ಉದ್ದೇಶ ನೀವು ಸೇವ್ ಮಾಡಿದ್ದೀರಿ. ನೀವು ಸೇವ್ ಮಾಡಿದ್ದೀರಿ ಸರ್. ನಾನು ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ ನಾನು. ಸೇವ್ ಮಾಡಿದ್ದೀರಿ ನೀವು. ಖಂಡಿತ ಇಲ್ಲ, ನೀವು ಸೇವ್ ಮಾಡ್ತಾ ಇದ್ರಿ. ಅಪರಾಧಿನ ಸೇವ್ ಮಾಡ್ತಾ ಇದ್ರಿ. ಇಲ್ಲ ಸರ್, ನಾನು ಕೊಡಲ್ಲ. ಯಾರು ಚುನಾವಣೆ ಮಾಡ್ಕೊಳ್ಳಿ, ನಾನು ಹೊರಗಡೆ ಹೋಗ್ತೀನಿ. ಇಲ್ಲ, ನಾನೇ ಕೊಡಲ್ಲ ಸರ್. ನಿಮಗೆ ಬೇಕಾದ ಫೋಟೋ ಕಿತ್ಕೊಳ್ಳಕ್ ನಾನೇ ಕೊಡಲ್ಲ. 5 ಗಂಟೆ ನಂತರ ಮಾಡು. 5 ಗಂಟೆ ನಂತರ ಮಾಡು, ನಾನೇ ಕೊಡ್ಬೇಕು ಸರ್. ನನಗೆ ಬೇಕಾಗಿಲ್ಲ. ನಿಮ್ಮ ಕೈಲಿ ಏನಿದೆ ಅದು ಮಾಡಿ. ನೀವು ಕಾನೂನು.